ಇವತ್ತಿನ mahalaya amavasya ವಿಶೇಷ ಕಾರ್ಯಕ್ರಮದಲ್ಲಿ ಇತ್ತೀಚೆಗಷ್ಟೇ ನಾವು ಒಂದು ಸಂಚಿಕೆಯಲ್ಲಿ ಹೇಳ್ತಾ ಇದ್ವಿ, pitru paksha ಅಂತ ಬಂದಾಗ ಹೇಗೆ ಆಚರಣೆ ಮಾಡಬೇಕು, ಯಾವ ರೀತಿಯಾಗಿ ಸರ್ವ ಪಿತೃಪಕ್ಷವನ್ನ ಈ ಒಂದು ಅಮಾವಾಸ್ಯೆಯ ದಿನನೇ ಆಚರಣೆ ಮಾಡಬೇಕು ಅಂತ. ಆದರೆ ಅಮಾವಾಸ್ಯೆಯ ಜೊತೆಗೆ ಸೂರ್ಯಗ್ರಹಣ ಕೂಡ ಬರ್ತಾ ಇದೆ. ಹಾಗಾದ್ರೆ ಈ ಗ್ರಹಣದಿಂದ, ಮಹಾಲಯ ಅಮಾವಾಸ್ಯದಿಂದ ಏನೆಲ್ಲ ಪರಿಣಾಮಗಳಾಗುತ್ತೆ, ಮಹಾಲಯ ಅಮಾವಾಸ್ಯೆಯನ್ನ ಅವತ್ತಿನ ದಿನ ಆಚರಣೆ ಮಾಡಬೇಕಾ ಬೇಡವಾ, ಸಾಕಷ್ಟು ಗೊಂದಲಗಳು ಕೂಡ ಜನರಿಗೆ ಕಾಡ್ತಾ ಇವೆ. ಇದೆಲ್ಲದ್ರ ಬಗ್ಗೆ ಕೂಡ ಡೀಟೇಲ್ಡ್ ಆಗಿ ಗುರುಜಿ ಮಾತನಾಡ್ತಾ ಹೋಗ್ತಾರೆ, ನಿಮ್ಮೆಲ್ಲ ಗೊಂದಲಗಳಿಗೆ ಪರಿಹಾರವನ್ನು ಕೊಡ್ತಾರೆ. ಗುರುಜಿ, ನಾವು ಮೊನ್ನೆ ಅಷ್ಟೇ ಮಾತನಾಡ್ತಾ ಇದ್ವಿ, ಪಿತೃಪಕ್ಷಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನು ನೀವು ಕೊಟ್ಟಿದ್ದೀರಾ. ಪಿತೃಪಕ್ಷವನ್ನ ಅವರು ಮರಣದ ದಿನಾಂಕ ಗೊತ್ತಿಲ್ಲ ಅಂದ್ರೆ ಸರ್ವ pitru paksha ಅಂತೇಳಿ mahalaya amavasya ದಿನ ಆಚರಣೆ ಮಾಡಬಹುದು ಅಂತ ನೀವು ಹೇಳಿದ್ರಿ.
ಹೌದು.
ಆದ್ರೆ ಈಗ ಸೂರ್ಯಗ್ರಹಣ ಕೂಡ ಬರ್ತಾ ಇದೆ, ಹಾಗಾಗಿ ಅನೇಕರಿಗೆ ಅನುಮಾನ ಇದೆ, ಅವತ್ತಿನ ದಿನ ನಾವು ಶ್ರಾದ್ದ ಮಾಡ್ಬೇಕಾ ಮಾಡಬಾರ್ದಾ ಅಂತ. ಏನ್ ಹೇಳ್ತೀರಾ ಗುರೂಜಿ?
ನಾವು ಈ ಶ್ರಾದ್ದದ ವಿಚಾರದಲ್ಲಿ ಮತ್ತು ಅಮಾವಾಸ್ಯೆ ವಿಚಾರದಲ್ಲಿ ಮೊದಲು ತಿಳ್ಕೊಬಿಡೋಣ.
ಹ್ಮ್
ಅದು ಮಾಡಬಹುದಾ ಇಲ್ವೋ ಅನ್ನುವಂಥದ್ರೆ ಅದರಲ್ಲೇ ನಮಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್
ನೋಡಿ, ಯಾವಾಗಲೂ ಅಷ್ಟೇ ವರ್ಷದಲ್ಲಿ ಒಂದು 12 ಅಮಾವಾಸ್ಯೆಗಳನ್ನು ನಾವು ನೋಡಬಹುದಾಗಿದೆ.
ಹ್ಮ್ ಹ್ಮ್
ಅದರಲ್ಲಿ 15 ದಿನ ಹುಣ್ಣಿಮೆ ಬಂದರೆ 15 ದಿನ ಅಮಾವಾಸ್ಯೆಗಳು ಬರುತ್ತೆ.
ಹೌದು.
ಸೊ ಅದರಲ್ಲಿ ಒಂದೊಂದು ಅಮಾವಾಸ್ಯೆನೂ ಒಂದೊಂದು ವಿಶೇಷತೆ ಇರುವಂಥದ್ದಿದೆ.
ಹ್ಮ್
ದೀಪಾವಳಿ ಅಮಾವಾಸ್ಯೆ ಬಂದರೆ ಅಲ್ಲಿ ವಿಶೇಷತೆ ನಾವು ನೋಡ್ತೀವಿ.
ಹ್ಮ್
ಮತ್ತು ಅದ್ರ ಜೊತೆಗೆ ಭೀಮನ ಅಮಾವಾಸ್ಯೆ ಅಂತ ಹೇಳ್ತೀವಿ, ಪತಿ ಸಂಜೀವಿನಿ ಅಮಾವಾಸ್ಯೆ.
ಹ್ಮ್ ಹ್ಮ್
ಅದೇ ರೀತಿ ಈ mahalaya amavasya ಅಂತ ಹೇಳಿದ್ರೆ ಹಿರಿಯರ ಪೂಜೆ ಪುನಸ್ಕಾರಗಳಿಗೆ ಮಾಡುವಂಥದ್ದು ದಿನ ಅನ್ನುವಂಥದ್ದು, ಅಂದರೆ ಶ್ರೇಷ್ಠವಾದಂಥ ದಿನ ಅಂತ ಹೇಳ್ತೀವಿ.
ಹೌದು.
ಅಮಾವಾಸ್ಯೆ ಅನ್ನೋದು ಎಲ್ಲರೂ ಏನೋ ಅಭಿಪ್ರಾಯ ಅಂದರೆ ಕೆಟ್ಟದ್ದು ಅಂತ ಅಂದ್ಕೊಂಡ್ಬಿಡ್ತಾರೆ.
ಹ್ಮ್
ಯಾವುದೇ ಕಾರಣಕ್ಕೂ ಕೆಟ್ಟದ್ದಲ್ಲ.
ಹ್ಮ್
ಅಮಾವಾಸ್ಯೆ ದಿವಸ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ ನಾವು. ಯಾಕಂತ ಹೇಳಿದ್ರೆ ದೀಪಾವಳಿ ಅಮಾವಾಸ್ಯೆ ದಿವಸ ಲಕ್ಷ್ಮೀ ಧನಲಕ್ಷ್ಮಿ ಆರಾಧನೆ ಮಾಡ್ತೀವಿ. ಅದೇ ರೀತಿ ಒಂದೊಂದು ಅಮಾವಾಸ್ಯೆನೂ ಒಂದೊಂದು ಫಲಗಳನ್ನು ಕೊಡುವಂಥದ್ದು ಇರುತ್ತೆ. ಅದರಲ್ಲಿ ಈ mahalaya amavasya ಅನ್ನುವಂಥದ್ದು ಏನಿದೆ, ಹಿರಿಯರ ಪೂಜೆ ಮತ್ತು ಪುನಸ್ಕಾರಗಳಿಗೆ ಬಹಳ ಏಳು ಮಾಡಿಸಿದಂಥ ದಿನ ಅನ್ನುವಂಥದ್ದು ಇರುತ್ತೆ. ಆದರೆ ಇಲ್ಲಿ ಒಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಕೇತುಗ್ರಸ್ಯ ಈ ಸೂರ್ಯಗ್ರಹಣ ಆಗ್ತಾಯಿದೆ. ಆದರೆ ನಮ್ಮ ಭಾರತಕ್ಕಿಲ್ಲ. ಆದರೆ ಕೆಲವರು ಆಚರಣೆ ಮಾಡಬಹುದಾ ಇಲ್ವೋ, ಗ್ರಹಣ ಇದೆಯಲ್ಲ ಅನ್ನುವಂಥದ್ದು. ಆದರೆ ಅದು ತಪ್ಪು ಕಲ್ಪನೆ. ನೋಡಿ, ನಾವು ಹಿರಿಯರ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕಾದ್ರೆ ನಿರ್ದಿಷ್ಟವಾದಂಥ ದಿನಗಳನ್ನು ನಾವು ಆಯ್ಕೆ ಮಾಡ್ಕೊತೀವಿ. ಅದು ಶ್ರಾದ್ದ ಮಾಡುವಂಥದ್ದು ತಿಥಿ ವಿಚಾರದಲ್ಲಿ ನಾವು ನೋಡ್ತೀವಿ, ಮತ್ತು ಅದರ ಜೊತೆಗೆ ತರ್ಪಣ ಕೊಡುವಂಥ ವಿಚಾರದಲ್ಲಿ ನಾವು ನೋಡ್ತೀವಿ. ಇದನ್ನು ಮಾಡಬೇಕು, ತರ್ಪಣ ಶ್ರಾದ್ದವನ್ನು ಮಾಡಬೇಕು ಅಂತ ಹೇಳಿದ್ರೆ ಬಹಳ ಶ್ರೇಷ್ಠವಾದಂಥ ದಿನಗಳು ಯಾವುದು ಅಂತ ಹೇಳಿದ್ರೆ ಈ ಅಮಾವಾಸ್ಯೆ ದಿನಗಳು. ಯಾವುದೇ ಅಮಾವಾಸ್ಯೆ ಆಗ್ಬೋದು, ಅದರಲ್ಲಿ ಬಹಳ ಶ್ರೇಷ್ಠವಾದಂಥದ್ದು mahalaya amavasya. ಮತ್ತು ನಂತರ ಬರುವಂಥದ್ದು ಗ್ರಹಣದ ಸಂದರ್ಭ ಅಂತ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಸೂರ್ಯಗ್ರಹಣದಲ್ಲಿ ಹಿರಿಯರ ಪೂಜೆಯನ್ನು ಮಾಡೋದ್ರಿಂದ ಹಿರಿಯರ ಆತ್ಮಗಳಿಗೆ ತೃಪ್ತಿಯನ್ನು ಕೊಡುವಂಥದ್ದಾಗಿರುತ್ತೆ, ಮುಕ್ತಿಯನ್ನು ಕೊಡುತ್ತೆ ಅನ್ನುವಂಥದ್ದು ಶಾಸ್ತ್ರ ಹೇಳುತ್ತೆ, ಅಪರಪ್ರಯೋಗ. ಹಾಗಾಗಿ ಹಿರಿಯರ ಪೂಜೆ ಪುನಸ್ಕಾರಗಳಿಗೆ ತರ್ಪಣವನ್ನು ಕೊಡುವಂಥದ್ದೇನಿರುತ್ತೆ ಅಂಥವರು ಇದೇ ಗ್ರಹಣದ ಸಂದರ್ಭದಲ್ಲಿ ಸೂರ್ಯಗ್ರಹಣದಲ್ಲಿ ಕೊಡಲಿಕ್ಕೆ ಇರುತ್ತೆ. ಹಾಗಾಗಿ ಇನ್ನು ಈ ಮಹಾಲಯ ಅಮಾವಾಸ್ಯದಲ್ಲಿ ಈ ಏನು ಈ ಗ್ರಹಣ ಬಂದಿದೆ, ಅತಿ ಶ್ರೇಷ್ಠವಾದಂತಹದ್ದು ಅಂತಲೂ ಹೇಳ್ಬೋದಾಗಿದೆ. ಮತ್ತು ಅದರ ಜೊತೆಗೆ ಸಂಕ್ರಮಣಗಳು ಅಂತ ಬರುತ್ತೆ. ಸಂಕ್ರಮಣಗಳು ಅಂದರೆ ಸೂರ್ಯ ಒಂದು ರಾಶಿಯಿಂದ ಒಂದು ರಾಶಿ ಏನು ಬದಲಾವಣೆ ಆಗ್ತಾ ಇರುತ್ತೋ ಆ ದಿನವನ್ನು ಸಂಕ್ರಮಣ ಅಂತ ಹೇಳ್ತೀವಿ. ಸೂರ್ಯ ಸಂಕ್ರಮಣ. ಅದನ್ನು ಸಂಕ್ರಮಣಗಳಲ್ಲಿ ಯಾವ್ಯಾವ ರಾಶಿಗೆ ಬದಲಾವಣೆ ಆಗುತ್ತೆ, ಮೇಷ ಸಂಕ್ರಮಣ, ಮತ್ತು ಅದರ ಜೊತೆಗೆ ವೃಷಭ ಸಂಕ್ರಮಣ, ತುಲಾ ಸಂಕ್ರಮಣ. ಸೊ ಈ ಥರ ಸಂಕ್ರಮಣಗಳು ಆಗುತ್ತಲ್ವ, ಆ ದಿನನೂ ಈ ಹಿರಿಯರ ತರ್ಪಣ ಬಿಡೋದಕ್ಕೆ ಬಹಳ ಶ್ರೇಷ್ಠವಾದಂಥದ್ದು ಅನ್ನುವಂಥದ್ದಿರುತ್ತೆ. ಹಾಗಾಗಿ ನಿಮ್ಮ ಗೊಂದಲ ಏನಿದೆ ಇವತ್ತು ಎಡೆ ಹಾಕ್ತೀರಾ ಪದ್ಧತಿ, ಅಥವಾ ಹಿರಿಯರಿಗೆ ಒಂದು ತರ್ಪಣ ಕೊಡ್ತೀರೋ, ಅಥವಾ ಹಿರಿಯರ ಒಂದು ಪೂಜೆ ಪುನಸ್ಕಾರಗಳು ಮಾಡುವಂಥ ಸಂದರ್ಭದಲ್ಲಿ ಆಗ್ಬೋದು. ಈ ಗ್ರಹಣ ಏನಿದೆ, ಕೇತುಗ್ರಸ್ತ ಈ ಸೂರ್ಯಗ್ರಹಣ, ಯಾವುದೇ ರೀತಿಯಾದಂತಹದ್ದಕ್ಕೆ ಈ ಪೂಜೆ ಪುನಸ್ಕಾರಗಳು ಏನು ಬರುತ್ತೆ ಈ mahalaya amavasya ವಿಚಾರದಲ್ಲಿ ಏನೂ ತಲೆ ಕೆಡಿಸ್ಕೊಳ್ಳುವಂಥದ್ದಿಲ್ಲ. ಬಹಳ ಶ್ರೇಷ್ಠವಾದಂಥ ದಿನ ಅಂತ ಹೇಳ್ಬೋದು. ಹಾಗಾಗಿ ಹಿರಿಯರು ಪೂಜೆ ಮಾಡೋದಕ್ಕೆ ಇದು ಏನು ತರ್ಪಣ ಕೊಡುವಂಥದ್ದು ಯಾವುದೇ ರೀತಿ ತೊಂದರೆಯೇ ಇಲ್ಲ. ಗ್ರಹಣ ಇದ್ದರೂ ಮಾಡಬಹುದು. ಆದರೆ ನಮ್ಮ ಭಾರತಕ್ಕೆ ಗ್ರಹಣ ಗೋಚಾರ ಇಲ್ಲ. ಯಾಕಂದರೆ ಗ್ರಹಣ ಸಂಭವಿಸೋದು ಖಚಿತವಾಗಿದೆ. ನಮ್ಮ ಭಾರತಕ್ಕೆ ಗೋಚಾರ ಇಲ್ಲದ ಕಾರಣಕ್ಕೆ ಆಚರಣೆಯೂ ಸಹ ಇರೋದಿಲ್ಲ. ನಾವು ಚಂದ್ರಗ್ರಹಣ ಆಯಿತು, ಮೊನ್ನೆ ಮೊನ್ನೆ ಆಗಿರುವಂಥದ್ದು.
ಹ್ಮ್
ಚಂದ್ರಗ್ರಹಣ ನಮಗೆ ಭಾರತಕ್ಕಿತ್ತು, ಆಚರಣೆ ಇತ್ತು, ಆಚರಣೆ ಪದ್ಧತಿ ಇದೆಲ್ಲವನ್ನು ನಾವು ನೋಡಿದ್ವಿ.
ಹ್ಮ್
ಆದರೆ ಗ್ರಹಣ ಸಂಭವಿಸುವಂಥ ಸಂದರ್ಭದಲ್ಲಿ ಒಂದಿಷ್ಟು ಗ್ರಹಗಳ ಬದಲಾವಣೆಯಿಂದ ಒಂದಷ್ಟು ರಾಶಿಗಳ ಮೇಲೆ ಬೀಳುವಂಥ ಪರಿಣಾಮ ಆಗಬಹುದು, ಅಥವಾ ಕೆಲವೊಂದು ಪ್ರಕೃತಿ ಮೇಲೆ ಆಗುವಂಥ ಬದಲಾವಣೆ ಆಗ್ಬೋದು, ರಾಜಕೀಯದ ಬದಲಾವಣೆ ಆಗಬಹುದು. ಇವೆಲ್ಲವೂ ಒಂದಷ್ಟು ಬದಲಾವಣೆ ಆಗುವಂಥ ಸಾಧ್ಯತೆ ಇರುತ್ತೆ.
ಹ್ಮ್ ಗುರುಜಿ, ಮೊನ್ನೆ ನಾವು ನೋಡಿದಾಗ ರಕ್ತ ಚಂದ್ರಗ್ರಹಣ ಅದ್ರದ್ದು ಒಂದಷ್ಟು ವಿಶೇಷತೆಗಳನ್ನ ಅಥವಾ ಯಾವ ರಾಶಿ ಮೇಲೆ ಏನು ಪ್ರಭಾವ ಅದು ಆ ರೀತಿ ನೋಡ್ತಾ ಇದ್ವಿ. ಈ ಒಂದು ಕೇತುಗ್ರಸ್ತ ಸೂರ್ಯಗ್ರಹಣ ಅಂತ ಬಂದಾಗ ಏನು ವಿಶೇಷತೆ ಇದೆ ಗುರುಜಿ?
ಇಲ್ಲಿ ಕೇತುಗ್ರಸ್ತ ಒಂದು ಸೂರ್ಯಗ್ರಹಣ ಅಂದರೆ ಇವತ್ತಿನ ಮಟ್ಟಿಗೆ ಎಲ್ಲಿ ಗ್ರಹಣ ಆಗ್ತಾ ಇರುವಂಥದ್ದು, ಯಾವ ರಾಶಿಗಳ ಮೇಲೆ ಪರಿಣಾಮ ಬೀಳುತ್ತೆ ಅನ್ನುವಂಥದ್ದು ನಾವು ನೋಡ್ಬೋದು. ಈಗ ಪ್ರಸ್ತುತ ಕೇತುಗ್ರಹ ಸೂರ್ಯನ ಮನೆಯಲ್ಲಿ ಅಂದರೆ ಸಿಂಹರಾಶಿಯಲ್ಲಿ ಇರುವಂಥದ್ದಿದೆ. ಮತ್ತು ಅದಾದ ಮೇಲೆ ರಾಶ್ಯಾಧಿಪತಿ ಯಾರು, ಸಿಂಹರಾಶ್ಯಾಧಿಪತಿ ಕನ್ಯಾ ರಾಶಿಯಲ್ಲಿ ಮೊನ್ನೆ ಮೊನ್ನೆ ನಾವು ನೋಡಿದಾಗ 13ನೇ ತಾರೀಕು ಗ್ರಹಣ ಸಂಕ್ರಮಣ ಅಂತ ಹೇಳ್ತೀವಿ. ಅಂದರೆ ಈಗ ಒಂದು ನಾನು ಆಗಲೇ ಹೇಳಿದೆ ಸಂಕ್ರಮಣ ಅಂತ, ತನ್ನ ಸ್ವಂತ ಸ್ವಕ್ಷೇತ್ರದಿಂದ ಕನ್ಯಾ ರಾಶಿಗೆ ಸೂರ್ಯ ಬದಲಾವಣೆ ಆಗಿದೆ. ಹಾಗಾಗಿ ಇಲ್ಲಿ ಎರಡು ರಾಶಿಗಳ ಮೇಲೆ ಹೆಚ್ಚು ಪರಿಣಾಮ ಬೀಳುವಂಥದ್ದಿದೆ ಈಗ ಗ್ರಹಣ ಆಗುವಂಥದ್ದು. ಒಂದು ಸಿಂಹರಾಶಿಯವರಿಗೆ ಮತ್ತು ಕನ್ಯಾ ರಾಶಿಯವರಿಗೆ ಹೆಚ್ಚು ಪರಿಣಾಮ ಬೀಳುವಂಥದ್ದು ನಾವು ಕಾಣಬಹುದಾಗಿದೆ. ಹಾಗಾಗಿ ಇಲ್ಲಿ ಕೇತುಗ್ರಸ್ತ ಸೂರ್ಯಗ್ರಹಣ ಏನಿದೆ, ಈ mahalaya amavasya ನಮಗೆ ರಾತ್ರಿ ಕಾಲದಲ್ಲಿ ಇದನ್ನು ಭಾರತೀಯ ಕಾಲಮಾನದ ಪ್ರಕಾರದಲ್ಲಿ ಲೆಕ್ಕಾಚಾರ ಮಾಡುವಂಥದ್ದು ಇರುತ್ತೆ. ನಾವು ಯಾವಾಗಲೂ ಅಷ್ಟೇ ಈ ಸೂರ್ಯಗ್ರಹಣ ಅಂತ ಹೇಳಿದಾಗ ಬೆಳಗಿನ ಜಾವ ಬೆಳಗ್ಗೆ 8:30ಗೆ ಅಥವಾ 9:30 12 ಗಂಟೆಗೆ ಈ ಥರ ಗ್ರಹಣ ಸಂಭವಿಸಿರುವಂಥದ್ದು ಘಟನೆಗಳು ನಾವು ಹಿಂದಿನ ಒಂದು ವರ್ಷಗಳಲ್ಲಿ ಕಂಡಿದ್ದೀವಿ. ಆದರೆ ನಮ್ಮ ಭಾರತಕ್ಕಿಲ್ಲದ ಕಾರಣಕ್ಕೆ ಈಗ ಎಲ್ಲೋ ಅಮೇರಿಕದಲ್ಲಿ ಇವತ್ತು ನಮಗೆ ಬೆಳಗ್ಗೆ ಆಗಿದೆ ಅಂತ ಹೇಳಿದ್ರೆ ಅಲ್ಲಿ ರಾತ್ರಿ ಆಗಿರುತ್ತೆ. ಸೊ ಆ ಥರ ಅಲ್ಲಿ ಬೆಳಗ್ಗೆ ಆಗಿರುವಂಥದ್ದು ನಮಗೆ ರಾತ್ರಿ ಆಗಿರೋದ್ರಿಂದ ಕಾಲಮಾನ ಪ್ರಕಾರ ರಾತ್ರಿಯ ಕಾಲ 11 ಗಂಟೆ ಮೇಲೆ ನಮಗೆ ಗ್ರಹಣದ ವಿಚಾರದಲ್ಲಿ ನೋಡ್ಬೋದು.
ಹ್ಮ್
ಹಾಗಾಗಿ ಈ ಸೂರ್ಯಗ್ರಹಣದ ವಿಚಾರದಲ್ಲಿ ನಮಗೆ ಗೋಚರ ಇಲ್ಲ.
ಹ್ಮ್
ಆದರೆ ಕೆಲವು ಈ ಗ್ರಹಣ ಸಂಭವಿಸ್ತಾ ಇರುವಂಥ ನಕ್ಷತ್ರಗಳೇನಿದೆ, ಈ ಪುಬ್ಬ ನಕ್ಷತ್ರ ಮತ್ತು ಉತ್ತರ ನಕ್ಷತ್ರದಲ್ಲಿ ಏನು ಸಂಭವಿಸ್ತಾ ಇದೆ, ಒಂದಿಷ್ಟು ರಾಶಿ ಮೇಲೆ ಬದಲಾವಣೆ ಆಗುವಂಥದ್ದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಪಿತೃಗಳ ಕಾರ್ಯಗಳಿಗೆ ಈ ಗ್ರಹಣ ಅನ್ನುವಂಥದ್ದೇನಿದೆ ಯಾವುದೇ ಅಡ್ಡಿ ಇರೋದಿಲ್ಲ.
ಹ್ಮ್
ಮಾಡಿದ್ರು ಪಿತೃ ಕಾರ್ಯಗಳು ಯಾರೆಲ್ಲ ಮಾಡ್ತಾರೋ ಅವ್ರಿಗೆ ಇನ್ನಷ್ಟು ಅವ್ರಿಗೆ ಅವರ ಕುಟುಂಬ ಅಭಿವೃದ್ಧಿ ಆಗುತ್ತೆ. ಮತ್ತು ಪಿತೃದೋಷಗಳು ಅಂತ ಹೇಳ್ತೀವಿ. ಈ ಪಿತೃದೋಷಗಳಿಗೆ ಯಾರ್ಯಾರಿಗೆ ಬರುತ್ತೆ? ನಾವು ಸಾಮಾನ್ಯವಾಗಿ ನೋಡಿ ಪಿತೃಶಾಪಗಳು ಅಂತ ಬರುತ್ತೆ. ತಂದೆಯನ್ನು ಅಥವಾ ತಾಯಿಯನ್ನು ನೊಂದಿಸಿರುವಂಥ ಮಕ್ಕಳು ಯಾರಿರ್ತಾರೆ, ಅಥವಾ ಅವರ ಆಸ್ತಿ ವಿಚಾರದಲ್ಲಿ ಒಂದು ಬಲವಂತವಾಗಿ ಬರೆಸ್ಕೊಂಡಿರುವಂಥದ್ದು, ಅಥವಾ ತಂದೆ ತಾಯಿ ಇದ್ದಾಗನೂ ಸರಿಯಾಗಿ ನೋಡ್ಕೊಂಡು ಇಲ್ದಿರುವಂಥದ್ದಾಗ್ಬೋದು, ಅಥವಾ ತಂದೆ ಕಾರ್ಯ ಯಾರಾದರೂ ತೀರೋಗಿರ್ತಾರೆ, ಅವರ ಕಾರ್ಯಗಳನ್ನು ಮಾಡದಿರ ಬಿಟ್ಟಿರುವಂಥದ್ದಾಗಬಹುದು.
ಹ್ಮ್
ಇವೆಲ್ಲವೂ ಏನಾಗುತ್ತೆ, ಪಿತೃದೋಷ ಅಥವಾ ಪಿತೃಶಾಪಗಳಿಗೆ ಒಳಗಾಗುವಂಥದ್ದು ಇರುತ್ತೆ. ಅವಾಗ ಏನಾಗುತ್ತೆ, ಇವರು ಕಾರ್ಯಗಳನ್ನು ಮಾಡಲ್ಲ, ಮಕ್ಕಳಿರ್ತಾರೆ, ಗಂಡು ಮಕ್ಕಳಿರ್ತಾರೆ, ಅವ್ರು ಏನು ಮಾಡ್ತಾರೆ, ಒಬ್ಬರು ನೋಡಿದ್ರೆ ಒಬ್ರಿಗಾಗಲ್ಲ. ಇವತ್ತು ಆಸ್ತಿ ವಿಚಾರ, ತಾತ ಮಾಡಿರೋ ಆಸ್ತಿ ತಂದೆಗೂ ಬಂದಿರುತ್ತೆ, ತಂದೆ ಆಸ್ತಿ ಮಕ್ಕಳಿಗೆ ನನಗೆ ಬೇಕು ನನಗೆ ಬೇಕು ಅಂತ ಕಿತ್ತಾಡ್ತಾ ಇರುವಂಥ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ.
ಹೌದು.
ಇದೆಲ್ಲವೂ ಪಿತೃದೋಷನೇ ಕಾರಣ. ಅಣ್ಣ ತಮ್ಮರು ಒಬ್ಬರು ನೋಡಿದ್ರೆ ಒಬ್ರಿಗಾಗಲ್ಲ, ಒಂದೇ ಹೊಟ್ಟೆಯಲ್ಲಿ ಹುಟ್ಟಿರೋ ಮಕ್ಕಳು ಒಬ್ಬರು ನೋಡಿದ್ರೆ ಒಬ್ರಿಗಾಗಲ್ಲ. ಇನ್ನೂ ಒಂದು ವಿಚಾರದಲ್ಲಿ ನೋಡಿದ್ರೆ ವಿದೇಶದಲ್ಲಿ ಯಾರೋ ಹುಡುಗ ಇದ್ದಾನೆ, ಮಗ ದೊಡ್ಡ ಮಗ, ಚಿಕ್ಕ ಮಗ ಇಲ್ಲಿದ್ದಾನೆ, ಅವನು ಮಾಡಲಿ ಬಿಡು, ನಾನೇನು ಮಾಡಲಿ ಅನ್ನುವಂಥದ್ದು ಇರುತ್ತೆ.
ಹ್ಮ್ ಹ್ಮ್
ಈ ಥರ ಏನೆಲ್ಲ ದೋಷಗಳು ಬರುತ್ತೋ ಅಂಥವರು ಇನ್ನಷ್ಟು ಅವರ ಕುಟುಂಬದಲ್ಲಿ ಅಭಿವೃದ್ಧಿ ಇರೋದಿಲ್ಲ. ಅದಕ್ಕೆ ನಾವು ಹೇಳೋದು ಪಿತೃದೋಷಗಳು ಅಂತ ಬಂದಾಗ ಈ ಶ್ರಾದ್ದವನ್ನು ಮಾಡೋದು, ನಾರಾಯಣ ಬಲಿಗಳನ್ನು ಮಾಡಿಸೋದು, ತಿಲಾಹೋಮ ಮಾಡುವಂಥದ್ದು, ಅಥವಾ ಅಲ್ಪ ಆಯುಷ್ಯ ಆಗಿ ತೀರೋಗಿರ್ತಾರೆ. ಮೊನ್ನೆ ಮಾತನಾಡುವಾಗ ಈ ಅಲ್ಪ ಆಯುಷ್ಯದ ವಿಚಾರದಲ್ಲಿ ದುರ್ಮರಣಗಳು ಅಂತ ಹೇಳ್ತೀವಿ, ಅಪಘಾತದಲ್ಲಿ ಹೋಗಿರ್ತಾರೆ, ಅಥವಾ ವಿಷ ತಗೊಂಡು ಸತ್ತೋಗ್ಬಿಟ್ಟಿರ್ತಾರೆ, ಮಾನಸಿಕ ಅಸ್ತಿತ್ವವನ್ನು ಕಳ್ಕೊಂಬಿಟ್ಟಿರ್ತಾರೆ, ಅದರಲ್ಲಿ ಎಲ್ಲೋ ಬಿಟ್ಟು ಮನೆ ಬಿಟ್ಟು ಎಲ್ಲೋ ಹೋಗ್ಬಿಟ್ಟಿರ್ತಾರೆ, ರೈಲಲ್ಲಿ ನೋಡಿ ಹೋಗ್ತಾಯಿದ್ರು, ಅಥವಾ ಬಾವಿಯಲ್ಲಿ ಬಿದ್ದುಬಿಟ್ರು, ಅಥವಾ ನದಿಗೆ ಹೋಗಿ ಹಾರು ಬಿದ್ದುಬಿಟ್ರು, ಸತ್ತೋಗ್ಬಿಟ್ರು ಅನ್ನುವಂಥದ್ದು ನಾವು ನೋಡ್ತೀವಿ.
ಹ್ಮ್ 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 ಹ್ಮ್
ಸೊ ಇದೆಲ್ಲವೂ ದುರ್ಮರಣಗಳು ಅಂತ ಹೇಳ್ತೇವೆ. ಅಂಥ ಸಂದರ್ಭದಲ್ಲಿನೂ ಪ್ರೇತ ಉಚ್ಚಾಟನೆ, ಪ್ರೇತ ಸಂಸ್ಕಾರಗಳನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಆ ಥರ ಯಾರೆಲ್ಲ ತೀರೋಗಿರ್ತಾರೆ, ಆತ್ಮಗಳಾಗಿ ಅವ್ರಿಗೆ ಆಯುಷ್ಯದ್ದು ಏನಾದರೂ ತೀರೋಗಿರುವಂಥವ್ರು ಯಾರಿರ್ತಾರೆ ಅಂಥವರು, ಮತ್ತು ಈ ಪ್ರೇತ ಸಂಸ್ಕಾರ ಏನು ಈಗ ನಾವು ಬರುವಂಥದ್ದು ಗ್ರಹಣದ ಸಂದರ್ಭದಲ್ಲಿ ಮಾಡಿದ್ರೆ ಅಥವಾ ಶ್ರಾದ್ದವನ್ನು ಮಾಡಿದ್ರೆ ಸಂಪೂರ್ಣವಾಗಿ ಅವ್ರಿಗೆ ಮುಕ್ತಿ ಸಿಗುತ್ತೆ. ಅವ್ರ ಕುಟುಂಬದ ಇರುವ ಮೇಲೆ ಬಿದ್ದಂಥ ದೋಷಗಳೇನಿರುತ್ತೆ, ಈ ಪಿತೃದೋಷಗಳು ನಿವಾರಣೆ ಆಗುತ್ತೆ ಅನ್ನುವಂಥದ್ದಿರುತ್ತೆ.
ಹ್ಮ್
ಸೊ ಇದು ಒಂದು ವಿಶೇಷತೆ ಈ mahalaya amavasya ದಿನ ಮಾಡುವಂಥದ್ದು ಕರ್ತವ್ಯ ಆಗುತ್ತೆ.
ಹ್ಮ್ ಹ್ಮ್
ಮತ್ತು ಇನ್ನು ಕೆಲವರೆಲ್ಲ ಬಹಳ ಜನ ಕೇಳ್ತಾ ಇರ್ತಾರೆ, ಗುರುಗಳೇ ಈಗ ಮನೆಯಲ್ಲಿ ಹೆಂಗೆ ಮಾಡೋದು, ಭಾಳ ಇದು ಗೊಂದಲಗಳು ಇರುವಂಥದ್ದು ನಾವು ನೋಡ್ತಾ ಇದ್ವಿ.
ಹ್ಮ್ ಹ್ಮ್
ಈಗ ಏನೋ ಎಲ್ಲೋ ನದಿ ತೀರದಲ್ಲಿ ಹೋಗ್ಬಿಟ್ಟು ಶ್ರಾದ್ದವನ್ನು ಮಾಡ್ಕೊಬರುವಂಥದ್ದು, ಇವತ್ತು ಮನೇಲಿ ಮಾಡೋಕ್ಕಾಗಲ್ಲ ಗುರುಗಳೇ, ಎಲ್ಲ ಮನೆಯಲ್ಲೆಲ್ಲ 10 ಜನ ಕರೆಸಿ ಅಡುಗೆ ಮಾಡಾಕಬೇಕು, ಎಡೆಗಳನ್ನ ಮಾಡಬೇಕು, ನಿಯಮಗಳು ಮಾಡೋಕ್ಕಾಗ್ತಾಯಿಲ್ಲ, ಮನೆಯಲ್ಲಿ ಏನೋ ಒಂದು ಮೈಲಿಗೆ ಬಂದಿರುತ್ತೆ. ಸೊ ಈ ಥರ ಇದ್ದಂಥವರು ಅಥವಾ ಮನೆಯಲ್ಲಿ ಕಷ್ಟ ಇದೆ, ಏಜ್ ಪರ್ಸನ್ ಇರ್ತಾರೆ, ಬೆಳಗ್ಗೆ ಎದ್ದರೆ ಆರೋಗ್ಯ ಕೆಡಿಸ್ಕೊಂಡು ಅದನ್ನೆಲ್ಲ ಅಡುಗೆಗಳು ಮಾಡಿ ಎಲ್ಲ ಭಕ್ಷ್ಯ ಎಲ್ಲ ಇಡೋಕ್ಕಾಗೋದಿಲ್ಲ ಅಂಥೇಳಿ ನದಿಗಳ ಹತ್ರ ಹೋಗ್ಬಿಟ್ಟು ತರ್ಪಣಗಳನ್ನು ಕೊಟ್ಬಿಡ್ತಾರೆ.
ಹ್ಮ್ ಹೌದೌದು. ಹ್ಮ್
ಮತ್ತು ಒಂದು ಅಷ್ಟು ಜನಗಳಿಗೆ ಏನು ಮಾಡ್ತಾರೆ, ಊಟ ಹಾಕ್ಸ್ಬಿಡ್ತಾರೆ ಅಥವಾ ಅನಾಥಾಶ್ರಮಗಳಲ್ಲಿ ಊಟ ಹಾಕ್ಸ್ಬಿಡ್ತಾರೆ.
ಹ್ಮ್
ಸೊ ಈ ಥರ ಮಾಡುವಂಥ ಪದ್ಧತಿ ಇವತ್ತು ನಾವು ನೋಡ್ತಾ ಇದ್ದೀವಿ.
ಹ್ಮ್
ಹಿಂದೆ ಆಗಿರಲಿಲ್ಲ, ಅಣ್ಣ ತಮ್ಮಂದರು ಅಕ್ಕ ತಂಗಿರು ಯಾರು ಮಕ್ಕಳಿದ್ರು ಎಲ್ಲ ಸೇರಿ ಧೂಪ ಹಾಕ್ತಾಯಿದ್ರು.
ಎಲ್ಲ ಸೇರ್ ಮಾಡ್ತಿದ್ರು. ಹ್ಮ್
ಇದನ್ನು ಧೂಪ ಹಾಕೋದೇ ಬಿಟ್ಬಿಟ್ಟಿದ್ದಾರೆ, ತರ್ಪಣ ಬಿಟ್ಬಿಟ್ಟು ಮುಗೀತು ಅಂತ ಹೋಗ್ತಾ ಇದೆ ಅಂತದ್ದು ನಾವು ನೋಡ್ತಾ ಇದ್ದೀವಿ.
ಹ್ಮ್
ಆದರೆ ಮನೆಯಲ್ಲಿ ಮಾಡೋದು ಬಹಳ ಮುಖ್ಯವಾಗಿ ಶ್ರೇಷ್ಠ ಅಂತ ಹೇಳೋದು.
ಹ್ಮ್
mahalaya amavasya ಅಂತ ಹೇಳಿದ್ರೆ ಮನೆಯಲ್ಲಿ ಮಾಡೋದೇ ಹೆಚ್ಚು ಫಲಗಳು ಕೊಡುವಂಥದ್ದು ಇರುತ್ತೆ.
ಹ್ಮ್
ಇವತ್ತು ಅಣ್ಣ ತಮ್ಮಂದಿರ್ತಾರೆ, ಎಷ್ಟೇ ಕಿತ್ತಾಡಲಿ ಏನೇ ಆಗಿರಲಿ, ಅಕ್ಕ ತಂಗಿರು ಇರ್ತಾರೆ, ಒಬ್ಬರು ನೋಡಿದ್ರು ಒಬ್ರಿಗೆ ಆಗಲ್ಲ. ಹೆಣ್ಮಕ್ಳ ವಿಚಾರದಲ್ಲಿ ಏನೋ ಒಂದು ಕಾರಣ ಇರುತ್ತೆ, ಅವರು ಅಷ್ಟು ವರ್ಷ ಜೊತೇಲಿ ಇರ್ತಾರೆ, ಏನೋ ಚಿಕ್ಕ ಪುಟ್ಟ ವಿಚಾರದಲ್ಲಿ ಜಗಳ ಮಾಡ್ಕೊಂಬಿಟ್ಟಿರ್ತಾರೆ. ಸೊ ಇಂತಹದ್ದೇನೇ ಇರಲಿ, ಈ mahalaya amavasya ದಿವಸ ಎಲ್ಲರೂ ಅಣ್ಣ ತಮ್ಮಂದಿರು ಅಕ್ಕ ತಂಗಿರೆಲ್ಲ ಸೇರಿ ಮನೆಯಲ್ಲಿ ಒಂದು ಅವರ ಭಾವಚಿತ್ರ, ಕೆಲವು ಮನೆಗಳಲ್ಲಿ ಹೇಳ್ತಾರೆ, ಏ ಇಲ್ಲ ಗುರುಗಳೇ, ನಮಗೆ ಶ್ರಾದ್ದ ಮಾಡೋಕ್ಕೆ ನಮ್ಮ ಕುಟುಂಬದಲ್ಲಿ ಇಲ್ಲ ಪದ್ಧತಿ, ನಾವು ತರ್ಪಣ ಎಲ್ಲ ಬಿಡಲ್ಲ ಅಂತಾರೆ.
ಹ್ಮ್ ಹ್ಮ್
ಅವರವ್ರ ಪದ್ಧತಿ ಅವರವ್ರ ವಿಚಾರ, ಬಿಟ್ಟರೆ ಒಳ್ಳೆಯದು ಶಾಸ್ತ್ರ. ಈ ಬ್ರಾಹ್ಮಣರೆಲ್ಲ ತಿಳ್ಕೊಂಬಿಟ್ಟಿರ್ತಾರೆ, ಅವ್ರಿಗೆ ಗೊತ್ತು ತರ್ಪಣ ಹೇಗೆ ಬಿಡಬೇಕು, ಪಿತೃಗಳ ಕಾರ್ಯ ಹೇಗೆ ಮಾಡಬೇಕು ಅಂತ ಗೊತ್ತು.
ಹ್ಮ್ ಹ್ಮ್
ಇವರು ಏನು ಮಾಡ್ತಾರೆ, ಇವ್ರಿಗೆ ಸಾಮಾನ್ಯವಾಗಿ ಅವ್ರದ್ದು ಏನು ತಿಂತಾಯಿದ್ರು, ಅವ್ರಿಗೆ ರುಚಿಕರವಾಗಿ ಅವ್ರು ಇಷ್ಟಪಡ್ತಾ ಇದ್ದಂಥ ಪದಾರ್ಥಗಳೇನಿತ್ತು ಎಡೆ ಹಾಕ್ಬಿಡ್ತಾಯಿದ್ರು.
ಹ್ಮ್
ಈ ನಾನ್ ವೆಜ್ಜು ಎಡೆ ಹಾಕ್ತಾಯಿದ್ರು, ಅಥವಾ ಅವ್ರು ತಿನ್ನುವಂಥದ್ದು ಈಗ ಕುಡಿಯುವಂಥದ್ದು ಎಲ್ಲ ತಂದುಬಿಟ್ಟು ಅವ್ರ ಫೋಟೋ ಮೇಲೆ ಇಟ್ಬಿಟ್ಟು ಬಟ್ಟೆಗಳು ಇಟ್ಬಿಟ್ಟು ಪೂಜೆಯನ್ನು ಮಾಡ್ತಾಯಿದ್ರು. ಆದರೆ ಮಾಡೋ ವಿಧಿ ವಿಧಾನ ಹೇಗೆ, ಸೊ ಇದನ್ನೆಲ್ಲ ತಿಳ್ಕೊಬೇಕು. ಸೊ ಅದನ್ನು ಮಾಡಿ ಅದನ್ನು ಎಡೆ ಹಾಕುವಂಥ ಪದ್ಧತಿ ಒಂದಿದೆ. ಅದರ ಜೊತೆಗೆ ನಾವು ತರ್ಪಣ ಮತ್ತು ಶ್ರಾದ್ದ ಏನಿರುತ್ತೆ, ಪಿಂಡ ಪ್ರದಾನ ಮಾಡುವಂಥದ್ದು, ಅದನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ಪಿಂಡ ಪ್ರದಾನ ಯಾರು ಮಾಡ್ತಾರೋ ಅಥವಾ ಯಾರು ಕೆಲವೊಂದು ತರ್ಪಣ ಬಿಡ್ತಾರೋ, ಮನೆಯ ಒಳಗಡೆ ಇಲ್ಲ, ಮನೆಯ ಆಚೆ ಅಂಗಳದಲ್ಲಿ ಬಿಡಬೇಕಾಗುತ್ತೆ. ಮನೆ ಒಳಗಡೆ ಹಾಲಲ್ಲಿ ಒಂದು ಅವರ ಭಾವಚಿತ್ರಗಳು ಏನೇ ಇರುತ್ತೆ ಅದನ್ನು ಇಟ್ಟು ಪೂಜೆ ಮಾಡೋದು ಬಹಳ ಶ್ರೇಷ್ಠವಾದಂಥದ್ದು ಈ mahalaya amavasya ದಿವಸ. ಮತ್ತು ಕೆಲವರು ಮನೆ ಒಳಗಡೆ ಫೋಟೋಗಳಿರಲ್ಲ, ಗುರುಗಳೇ ನಮ್ಮ ತಾತನ ಫೋಟೋ ಇಲ್ಲ, ನಮ್ಮ ತಂದೆದೂ ಸರ ಫೋಟೋಗಳು ಅದನ್ನು ಇಟ್ಕೋಬಾರ್ದು ಅಂತ ಹೇಳಿದ್ರು, ಅದನ್ನು ತೊಳಸು ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಆವಾಗ ಏನು ಮಾಡ್ಕೋಬಹುದು ನೋಡಿ, ಇವೆಲ್ಲ ಭಾಳ ಚಿಕ್ಕ ಚಿಕ್ಕ ವಿಚಾರಗಳು, ಆದರೆ ತಿಳ್ಕೊಳ್ಳೋದು ಭಾಳ ಮುಖ್ಯವಾಗಿರುವಂಥದ್ದಿದೆ. ಏನಿಲ್ಲ, ಸಿಂಪಲ್ ಆಗಿ ನೀವು ಮಾಡಿ. ಈಗ ನಿಮ್ಮ ತಾತನ ಫೋಟೋ ಇಲ್ಲ ಅಂದ್ಕೊಳ್ಳಿ, ಗೊತ್ತೂ ಇಲ್ಲ, ಈಗ ಅವಾಗ ಯಾವಾಗ ಚಿಕ್ಕ ವಯಸ್ಸಲ್ಲೇ ತೀರೋಗ್ಬಿಟ್ಟಿರ್ತಾರೆ, ಅವ್ರ ಹೆಸರು ಮಾತ್ರ ಗೊತ್ತು. ಆ ಅಂಥ ಸಂದರ್ಭದಲ್ಲಿ ಏನು ಮಾಡ್ಕೋಬೇಕಂದ್ರೆ, ಒಂದು ದೊಡ್ಡದಾದಂತಹ ಅಗಲವಾದಂಥ ತಟ್ಟೆ ತೆಗೆದುಕೊಳ್ಳಿ, ಅದು ತುಂಬ ಅಕ್ಕಿಯನ್ನು ಹಾಕಿ, ಯಾರು ಅವರು ನಿಮ್ಮ ತಾತ ಹೆಸರು, ಅವರೇನೋ ರಂಗಪ್ಪನೋ ಅಥವಾ ಇನ್ನೇನೋ ಒಂದು ಹೆಸರುಗಳನ್ನು ಆಗಿನ ಕಾಲದಲ್ಲಿ ಇಟ್ಟಿದ್ರು ಅಂದ್ಕೊಳ್ಳಿ, ಅವ್ರ ಹೆಸರನ್ನ ಅಕ್ಕಿಯಲ್ಲಿ ಬರೆದುಬಿಡಿ. ಅಕ್ಕಿಯಲ್ಲಿ ಹೆಸರು ಬರೆದ್ಬಿಟ್ಟು ಮತ್ತು ಎಷ್ಟು ಜನ ಇದ್ದಾರೆ, ಎಷ್ಟು ಜನ ತೀರೋಗ್ಬಿಟ್ಟಿದ್ದಾರೆ, ಅವ್ರ ಹೆಸರುಗಳೆಲ್ಲನ ಅಕ್ಕಿ ಒಳಗಡೆ ಬರೆದು ಬಿಡಬೇಕು. ಅದರ ಮೇಲೆ ವಸ್ತ್ರಗಳು ಏನು ನೋಡಿ, ವಸ್ತ್ರಗಳನ್ನು ಇಡಬೇಕಂದ್ರೆ ಎಲ್ಲರೂ ಏನು ಮಾಡ್ತಾರೆ, ಹೊಲ್ದಿರೋ ಬಟ್ಟೆಗಳು, ಶರ್ಟ್ ಪೀಸು, ಇನ್ನೇನೋ ಟೀ ಶರ್ಟು ಅಂಥದ್ದೆಲ್ಲ ಇಟ್ಬಿಡ್ತಾರೆ. ಹಂಗೆಲ್ಲ ಇಡಬಾರ್ದು.
ನಾವು ಏನೇ ಪೂಜೆ ಪುನಸ್ಕಾರಗಳಿಗೆಲ್ಲ ಏನೋ ಆಗುತ್ತೆ, ಹೊಲ್ದಿರೋ ಬಟ್ಟೆಯನ್ನು ಯಾವುದೇ ಕಾರಣಕ್ಕೂ ಇಡಬಾರ್ದು ಅಂತ ಹೇಳುತ್ತೆ. ಹಾಗಾಗಿ ಏನಾದರೂ ವಸ್ತ್ರ ಅಂತ ಹೇಳಿದ್ರೆ ಒಂದು ಪಂಚೆ ಬಟ್ಟೆ ಅಥವಾ ಶರ್ಟ್ ಪೀಸು, ಅಥವಾ ಹೆಣ್ಣು ಮಕ್ಕಳು ಏನಾದರೂ ಅವರು ತಾಯಂದ್ರ ಕಡೆ ಏನಾದರೂ ಅಜ್ಜಿ ಯಾರಾದರೂ ತೀರೋಗಿದ್ರೆ ಸೀರೆ, ಅದಕ್ಕೂ ಸೀರೆ ಹೊಲ್ದಿರೋದು ಇದೆಲ್ಲ ಮಾಡಬಾರ್ದು, ಹಂಗೆ ಇಟ್ಟಿರಬೇಕು. ಸೊ ಅದನ್ನು ಏನು ಹೆಸರುಗಳು ಬರೆದಿರ್ತಾರೆ, ಒಂದು 5 ಹೆಸರು 10 ಹೆಸರು ಇರ್ತಾರೆ ನಿಮ್ಗೆ ಗೊತ್ತಿರೋ ಹೆಸರುಗಳು ತೀರೋಗಿರೋರು, ಅವರ ಹೆಸರನ್ನು ಬರೆದ್ಬಿಟ್ಟು ತಟ್ಟೆಯಲ್ಲಿ ಅಕ್ಕಿಯಲ್ಲಿ ಅದರ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಟು 2 ವೀಳ್ಯದೆಲೆ ಅಡಿಕೆ ಹಣ್ಣುಗಳು ಎಲ್ಲ ಇಟ್ಟು ಅಲ್ಲಿ ಏನು ಹಾಲಲ್ಲಿ ಇಟ್ಟುಬಿಟ್ಟು ಪೂಜೆ ಮಾಡೋದು. ದೇವ್ರ ಮನೆಯಲ್ಲಿ ಇಡಬಾರ್ದು. ಇದು ಬಹಳ ಜನ ಏನು ಮಾಡ್ತಾರೆ, ಅವರು ದೇವ್ರ ಸಮಾನ ಅಂತ ಹೇಳ್ತಾರೆ, ಇರಬಹುದು, ಆದರೆ ಅವ್ರು ಇದ್ಮೇಲೆ ನಾವು ತಂದೆ ತಾಯಿನೇ ನಾವು ದೇವರು ಅಂತ ಹೇಳ್ತೀವಿ ಬದುಕಿರುವಾಗ. ಹಾಗಾಗಿ ಒಂದು ದೈವಕ್ಕೆ ಪೂಜೆ ಮಾಡೋದೇ ಬೇರೆ ಇರುತ್ತೆ ಪದ್ಧತಿ, ಈ ಮಾನಸ ಕರ್ಮಗಳ ಪೂಜೆಗಳೇ ಬೇರೆ ಇರುತ್ತೆ. ಹಾಗಾಗಿ ನೀವೇನು ಮಾಡ್ತಾರೆ, ಒಂದು ಟೇಬಲ್ ಹಾಕಿ ಅವ್ರಿಗೆ ಪ್ರತ್ಯೇಕವಾಗಿ ಫೋಟೋ ಇದ್ದರೆ ಅವ್ರ ಭಾವಚಿತ್ರ ಇಟ್ಟು ಎಡೆ ಹಾಕ್ಬೋದು, ಆದರೆ ಫೋಟೋಗಳಿಲ್ಲ ಅಂಥ ಸಂದರ್ಭದಲ್ಲಿ ಈ ಥರ ಒಂದು ಹಕ್ಕಿಯಲ್ಲಿ ಬರೆದುಬಿಟ್ಟು ಹೆಸರನ್ನು ಬರೆದು ಅವರಿಗೆ ಒಂದು ದೀಪ ಹಚ್ಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಧೂಪ ಹಾಕಬೇಕು. ಸಾಂಬ್ರಾಣಿ ನೋಡಿ, ಇದು ಹಾಕೋದೇ ಇಲ್ಲ, ಸಾಂಬ್ರಾಣಿ ಬಿಟ್ಟೇ ಬಿಟ್ಬಿಟ್ಟಿದ್ದಾರೆ ಎಲ್ಲ ಮನೆಗಳಲ್ಲಿ. ಸಾಂಬ್ರಾಣಿ ಹಾಕಿ ದೀರ್ಘದಂಡ ನಮಸ್ಕಾರ, ಏನು ಅಕ್ಕಿ ಅದೆಲ್ಲ ಇಟ್ಟು ಅದನ್ನು ಹೆಸರುಗಳು ಬರೆದು ಇಟ್ಟಿರ್ತಾರ, ಅದಕ್ಕೆ ದೀರ್ಘದಂಡ ನಮಸ್ಕಾರ ಮಾಡಿಕೊಂಡು ಒಳ್ಳೇದಾಗಲಿ ಅಂಥೇಳಿ ನಮಗೆ, ನಮ್ಮ ಕುಟುಂಬಕ್ಕೆ, ನನ್ನ ಮಕ್ಕಳಿಗೆ, ಮೊಮ್ಮಕ್ಕಳ ಕಾಲಕ್ಕೂ ನಿಮ್ಮ ಅನುಗ್ರಹ ಇರಲಿ ಅಂತೇಳಿ ಪ್ರಾರ್ಥನೆಯನ್ನು ಸಲ್ಲಿಸುವಂಥದ್ದು. ಇನ್ನು ಯಾರಾದರೂ ಗೊತ್ತಿದ್ದರೆ, ಕೆಲವರೆಲ್ಲ ತರ್ಪಣಗಳು ಬಿಡುವಂಥ ಪದ್ಧತಿ ಇರುತ್ತೆ. ಸೊ ಅಂಥವ್ರು ಯಾರಾದರೂ ಇದ್ದರೆ ಪುರೋಹಿತರನ್ನ ಕರೆಸಿ ವಿಧಿವಿಧಾನ ಅಂತಿದೆ.
ಹ್ಮ್
ನೋಡಿ, ತರ್ಪಣ ಅಮಾವಾಸ್ಯೆ ದಿವಸ ಬಿಡಬೇಕಂತ ಹೇಳಿದ್ರೆ ಒಂದು ಸ್ವಲ್ಪ ಎಳ್ಳು ಮತ್ತು ದರ್ಬೆ, ನಾನು ದರ್ಬೆ ಸಣ್ಣ ಸಣ್ಣ ಪೀಸ್ಗಳನ್ನು ಮಾಡಿ ಅದನ್ನು ಅಕ್ಷತೆ ಮುಖಾಂತರ, ಆದರೆ ಅಕ್ಷತೆ ಅಂದರೆ ಅರ್ಶನದ ಮಾಡಬಾರ್ದು, ಇದು ಪಾಸಿಟಿವ್ ಅಲ್ಲ.
ಹ್ಮ್
ಸೊ ಈಗೆಲ್ಲ ಹಿರಿಯರು ಪೂಜೆ ಮಾಡಬೇಕಂತ ಹೇಳಿದ್ರೆ ಅದನ್ನು ಒಂದು ಸ್ವಲ್ಪ ತುಪ್ಪ ಹಾಕಿ ಬಿಳಿ ಅಕ್ಷತೆಯನ್ನು ಮಾಡ್ಕೋಬೇಕು.
ಹ್ಮ್ ಹ್ಮ್
ಆದರೆ ಅವ್ರ ಹೆಸರು ಹೇಳ್ಬಿಟ್ಟು ತರ್ಪಣ ಇದಂ ತರ್ಪಯಾಮಿ ಅಂತ ಹೇಳಿ ಬಿಡುವಂಥದ್ದಿರುತ್ತೆ. ಮಾತೃ ಮಾತೃ ಪಿತೃ ಪಿತಾಮಹ ಪ್ರಪಿತಾಮಹ ಇದಂ ತರ್ಪಯಾಮಿ ಅಂತೇಳಿ ಬಿಡುವಂಥ ಪದ್ಧತಿ ಇರುತ್ತೆ.
ಹ್ಮ್
ಅದನ್ನು ತಿಳಿದಿರುವಂಥ ವೇದ ತಿಳಿದಿರುವಂಥವ್ರನ್ನ ಕರೆಸಿ ಬಿಡುವಂಥ ಪದ್ಧತಿ ಇರುತ್ತೆ.
ಹ್ಮ್
ಸೊ ಇದನ್ನು ಶಾಸ್ತ್ರಬದ್ಧವಾಗಿ ಮಾಡುವಂಥ ಪದ್ಧತಿ ಏನಿರುತ್ತೆ, ಇದನ್ನು ಪಿಂಡ ಪ್ರದಾನ ಮಾಡುವಂಥದ್ದು ಇರುತ್ತೆ.
ಹ್ಮ್
ಸೊ ಇದನ್ನು ಪಿಂಡ ಪ್ರದಾನ ಮಾಡಿರೋದನ್ನು ಮನೆಗಳಲ್ಲಿ ಎಲ್ಲಂದರಲ್ಲಿ ತೆಗೆದುಕೊಂಡು ಹಾಕೋಂಗಿಲ್ಲ.
ಹ್ಮ್
ಎಲ್ಲಾದರೂ ನದಿ ಇಲ್ಲೋ ಹಸುಗೆ ತಿನ್ನಿಸ್ಬೇಕು ಅಥವಾ ನೀರಿಗೆ ಬಿಡಬೇಕು, ಜಲಚರಗಳು ತಿನ್ನಬೇಕು, ಅದಕ್ಕೆ ಇವೆಲ್ಲ ಮಾಡೋಕ್ಕಾಗಲ್ಲ.
ಹ್ಮ್
ಏನು ಮಾಡ್ತಾರೆ, ಎಲ್ಲೋ ನದಿಯಲ್ಲಿ ಶ್ರೀರಂಗಪಟ್ಟಣನೋ ಅಥವಾ ಇಲ್ಲ ಯಾವುದು ಕಾವೇರಿ ನದಿ ತೀರದಲ್ಲೋ ಅಥವಾ ಗಂಗಾ ನದಿ ತೀರದಲ್ಲೋ ಅಲ್ಲಿ ಸಮೀಪದಲ್ಲಿ ಯಾವ ನದಿಗಳು ಇರುತ್ತೋ ಅಲ್ಲಿ ಹೋಗಿ ಬಿಟ್ಬಿಡ್ತಾರೆ ಅಥವಾ ಸಮುದ್ರದ ಹತ್ರ ಬಿಟ್ಬಿಡ್ತಾರೆ.
ಹ್ಮ್
ಸೊ ಅದು ಶ್ರೇಷ್ಠ ಅಂತ ಹೇಳುತ್ತೆ.
ಹ್ಮ್ ಹ್ಮ್.